ನಮ್ಮ ಬ್ಯಾಂಕ್ನಾಗ ಯಾಕೆ ತಗೊಳಂಗಿಲ್ಲ ಅಂತ ಬೇಡ. ನಮ್ಮ ಬ್ಯಾಂಕಿನಾಗ ನಾನಾ ಸಾಲ ತಗೊಂಡ್ರೆ ಇನ್ನೊಬ್ಬರನ್ನ ಒಂದು ಯಾವುದೋ ಒಂದು ಸಂದರ್ಭದೊಳಗೆ ವೇದಿಕೆ ಮ್ಯಾಗ ಮಾತಾಡಕ ನನಗೆ ಹಕ್ಕು ಉಳಿದಿಲ್ಲ ಅಂತ ಹೇಳಿದ್ರು. ಏಳು ಸಾವಿರ ಕೋಟಿ ಸಾರ್ವಜನಿಕರ ದುಡ್ಡು ಅಲ್ಲಿ ಇವತ್ತು ಡಿಪಾಸಿಟ್ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಎರಡ್ ಸಾವಿರದ ಎಂಟನೇ ಇಸ್ವಿ ಒಳಗ ನಮ್ಮ ಕ್ಷೇತ್ರದ ಜನರ ಆಶೀರ್ವಾದದಿಂದ, ಭಗವಂತನ ದಯದಿಂದ ಸಹಕಾರಿ ಸಚಿವನಾದೆ. ಸಹಕಾರಿ ಸಚಿವನಾದಂಥ ಸಂದರ್ಭದೊಳಗ ಒಮ್ಮೆ ರೈತರ ಕುಲದೊಳಗೆ ಹುಟ್ಟಿನಿ, ಈ ಕುಲಕ್ಕೆ ಏನಾದ್ರೂ ಮಾಡಬೇಕು ಅಂತ ತಿಳ್ಕೊಂಡು ಹನ್ನೆರಡು ಪ್ರತಿಶತ ಬಡ್ಡಿ ದರದಲ್ಲಿ ಏನು ಸಾಲ ಕೊಡ್ತಿದ್ದಿಲ್ಲ, ಇವತ್ತಿನ ದಿವಸ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸಿಗತಕ್ಕಂಥ ವ್ಯವಸ್ಥೆ ಆಗಿದ್ರೆ lakshmana Savadi ಒಬ್ಬ ರೈತನ ಮಗನಾಗಿ ಒಬ್ಬ ಸಚಿವನಾದಂಥ ಸಂದರ್ಭದಲ್ಲಿ.